ನಮಸ್ತೆ, welcome to all. ನಾನು ರಮ್ಯಾ. ಇವತ್ತು ಹಬ್ಬಕ್ಕೆ ಅಂತ ಊರಿಗೆ ಕೂಡ ಹೊರಟಿದ್ದೀವಿ. ಪಕ್ಕದಲ್ಲಿ ಒಂದು ಸೀಟ್ ಹಾಕೊಂಡು ಪಾಪನೇ ಕೂರಿಸ್ಬಿಟ್ಟಿದ್ದೀನಿ, ಸುಮ್ಮನೆ ಕುತ್ಕೊಂಡ್ಬಿಟ್ರು. ಜಾಸ್ತಿ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳಕ್ಕೆ ಹೋಗಿಲ್ಲ. ಲಗೇಜ್ ಎಲ್ಲ ನಮ್ಮ ಮೈದ್ನವರು ಮುಂಚಿತವಾಗಿ ಊರಿಗೆ ಹೋಗಿದ್ರಲ್ವ, ಹಾಗಾಗಿ ಅವರೇ ತೊಗೊಂಡ್ಬಿಟ್ಟು ಹೋದರು. ಇನ್ನೇನು ಶಿವಮೊಗ್ಗ ರೀಚ್ ಆದಮೇಲೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡೆ. ಯಾಕಂದರೆ ಬಸ್ಸಲ್ಲಿ ತುಂಬ ರಶ್ ಕೂಡ ಇತ್ತು, ಹಬ್ಬದ ಟೈಮ್ ಆಗಿರೋದ್ರಿಂದ ಅಷ್ಟೊಂದು ವೀಡಿಯೋ ಎಲ್ಲ ಮಾಡ್ಕೊಳಕ್ಕೆ ಆಗಲಿಲ್ಲ. ಹಾಗಾಗಿ ಶಿವಮೊಗ್ಗ ರೀಚ್ ಆದಮೇಲೆ ವೀಡಿಯೋ ಮಾಡಿಕೊಂಡೆ. ಶಿವಮೊಗ್ಗ ರೀಚ್ ಆಗೋಷ್ಟ್ರೊಳಗಡೆ ಟೈಮ್ ಬಂದುಬಿಟ್ಟು 7:30 ಆಗೋಯಿತು. ಅಲ್ಲಿಂದ ಮತ್ತೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ಗೆ ಹೋಗಿ ಈಗ ನಮ್ಮೂರಿಗೆ ಹೋಗಿ ಬಸ್ ಕೂಡ ಸಿಗುತ್ತೆ ಅಂದ್ಕೊಂಡೆ ಹೋದೆ. ಆದರೆ ಹಸ್ಬೆಂಡ್ ಊರಿಗೆ ಹೋಗೋಷ್ಟು ಬಸ್ ಸಿಗಲಿಲ್ಲ. ಹಾಗಾಗಿ ನಮ್ಮೂರಿಂದನೇ ಬಂದು ಮೈದ್ನವ್ರು ಪಿಕಪ್ ಮಾಡಿಕೊಂಡ್ರು. ಸ್ಟಾರ್ಟ್ ಮಾಡಿದ್ದೀನಿ. ಅರೌಂಡ್ 10 ಓ ಕ್ಲಾಕ್ ಆಗಿದೆ, 10 ಗಂಟೆ ಆಗಿದೆ. ನಿನ್ನೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕೆ ಅಷ್ಟೊಂದು ಆಗಿರಲಿಲ್ಲ ಬಸ್ಸಲ್ಲಿ. ಹಾಗಾಗಿ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಊರಲ್ಲೆಲ್ಲ ಲಕ್ಷ್ಮೀ ಪೂಜೆ ಮಾಡ್ತಾರೆ, ಹಾಗಾಗಿ ಅದಕ್ಕೆಲ್ಲ ಪ್ರಿಪ್ರೇಷನ್ ಕೂಡ ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ನಾನು ಮತ್ತೆ ಬೆಳಗ್ಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟಿಫನ್ ಕೂಡ ಅಷ್ಟೇ, ಅಮ್ಮ ಅವಲಕ್ಕಿ ಮಾಡಿದ್ರು. ತಿಂದ್ಬಿಟ್ಟು ಇನ್ನೇನು ಲಕ್ಷ್ಮೀ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಬಿಲ್ವಪತ್ರದ ಹಾರ ಮಾಡಬೇಕು, ಹಾಗಾಗಿ ಬಿಲ್ವಪತ್ರೆ ತೊಗೊಂಬಂದಿದ್ದೀನಿ. ಅದನ್ನ ಇನ್ನೂ ಹಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿಲ್ಲ. ಹಾರ ಎಲ್ಲ ರೆಡಿ ಮಾಡಬೇಕು. ಎಲ್ಲ ಜೋಡಿಸ್ಬಿಟ್ಟು ವಾಶ್ ಮಾಡಿ ಸ್ವಲ್ಪ, ಅಂದರೆ ವಾಶ್ ಮಾಡಿ ಒಣಗಿಸಿದ್ದೀವಿ. ಅಂದರೆ ಹಸಿ ಹಾಗೆ ಹಾಕೋದು, ತೊಳೆದ್ಬಿಟ್ಟು ಹಾಕಬೇಕಲ್ವ ದೇವರಿಗೆ. ಹಾಗೆ ಹಾರ ಕೂಡ ಮಾಡಬೇಕು. ಹಾಗೆ ಕಳಸಕ್ಕೆ ದೇವ್ರ ಮನೆ ಎಲ್ಲ ನೀಟ್ ಮಾಡಿಕೊಂಡು ಈಗ ಪೂಜೆ ಕೂಡ ರೆಡಿ ಮಾಡ್ಕೋಬೇಕು. ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತೀನಿ, ಯಾವ ರೀತಿ ಲಕ್ಷ್ಮೀ ಪೂಜೆ ಮಾಡ್ತೀವಿ ಎಲ್ಲ ಅಂತ. ಹಾಗೆ ಕೊನೆವರೆಗೂ ಬ್ಲಾಗ್ನ ನೋಡಿ, ಆವಾಗ ಸಪೋರ್ಟ್ ಮಾಡ್ತೀವಿ. ಹೊಸದಾಗಿ ಚಾನಲ್ ನೋಡ್ತೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಹಾಗೆ ಒಂದು ಲೈಕ್ ಕೂಡ ಮಾಡಿದ್ದೆ, ಮರಿದೆ ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಪಾಪನ ಕೂಡ ಅಷ್ಟೇ ಬೈಕ್ ಮೇಲೆ ಕೂರಿಸ್ಬಿಟ್ಟಿದ್ರು. ಸ್ವಲ್ಪ ಅಂದರೆ ಹೊಸ ಜಾಗ ಸುಮಾರು ಹೊತ್ತು ಆಟ ಮಾಡ್ತಿದ್ದೆ, ಎತ್ಕೊ ಎತ್ಕೊ ಅಂತೇಳಿ. ಹಾಗಾಗಿ ನಮ್ಮ ಮಾವ ಅವರು ಅವನ್ನ ಬೈಕ್ ಮೇಲೆ ಕೂರಿಸ್ಬಿಟ್ಟು ಒಂದು 10 ನಿಮಿಷ ಆಟಾಡಿಸ್ತಾಯಿದ್ರು. ಹೊಸ ಜಾಗ ಅನ್ನೋಕ್ಕಿಂತ ಬೇರೆ ಕಡೆ ತುಂಬ ದಿವಸದ ಮೇಲೆ ಬಂದರೆ ತುಂಬ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಅವರು ಎತ್ಕೊಂಡು ಆಟಾಡಿಸ್ತಾಯಿದ್ರು. ಬೈಕ್ ಇದ್ರೆ, ನಾನು ಹೇಳಿಲ್ವ, ಬೈಕ್ ಇದ್ದರೆ ಸುಮ್ಮನೆ ಆಟಾಡ್ತಾ ಇರ್ತಾರೆ, ಇದ್ರೆ ಸಖತ್ ಗಲಾಟೆ ಮಾಡ್ತಾರೆ ಅಂತೇಳಿ. ರಾತ್ರಿಯೇ ಚೆಂಡು ಹೂವಿನ ಮಾಲೆ ಎಲ್ಲ ಕಟ್ಟಿ ಎತ್ತಿಟ್ಟಿದ್ರು ಬುಟ್ಟಿ ಒಳಗಡೆ. ಅಂದರೆ ನೈಟು ಸ್ವಲ್ಪ ಸಖತ್ ಟಯರ್ಡ್ ಕೂಡ ಆಗಿತ್ತು. ಹಾಗಾಗಿ ನಾನು ವೀಡಿಯೋ ಎಲ್ಲ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನೈಟು ಬಂದು ರೆಸ್ಟ್ ಮಾಡಿಬಿಟ್ಟೆ. ಅದರಲ್ಲೂ ಪಾಪು ಕೂಡ ಇದ್ನಲ್ವ, ಸ್ವಲ್ಪ ಟಯರ್ಡ್ ಅನ್ನಿಸ್ತು. ಹಾಗಾಗಿ ಹೂವಿನ ಮಾಲೆ ಎಲ್ಲ ನೈಟೇ ಕಟ್ಟಿ ಎತ್ತಿಟ್ಬಿಟ್ಟಿದ್ರು. ನೋಡಿ, ಈ ರೀತಿ ಮಾಲೆ ಕೂಡ ಮಾಡಿ ಉದಿಸ್ಲಿಕ್ಕೆ ದೇವರಿಗೆ ಹಾಕೋಕ್ಕೂ ಕೂಡ ಎತ್ತಿ ಇಟ್ಕೊಳ್ತಾಯಿದ್ರು. ಅಷ್ಟು ಕಟ್ಬಿಟ್ಟಿದ್ರು ನಮ್ಮ ನೈಟೇ. ನಾನು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು ಮನೆಗೆ ಬರೋಷ್ಟ್ರೊಳಗಡೆ, 8, 8:30 ಆಗೋಯಿತು. ಹಾಗಾಗಿ ಬರೋಷ್ಟ್ರೊಳಗಡೆ ಎಲ್ಲ ಕೆಲಸನೂ ಮುಗ್ದಿತ್ತು. ಮಾಲೆ ತೋರಣ ಎಲ್ಲ ಮಾಡಿದರು. ನಾನು ಬಂದು ಕಂಕಣ ಬೆಳಗ್ಗೆ ಲಕ್ಷ್ಮೀ ಪೂಜೆಗೆ ಅಂತೇಳಿ, ಅಂದರೆ ಸಂಜೆ ಮಾಡ್ತೀವಿ ಲಕ್ಷ್ಮೀ ಪೂಜೆ, ಅದಕ್ಕೆ ಅಂತೇಳಿ ಕಂಕಣ ಹೂವಿನ ಮಾಲೆ ಎಲ್ಲ ಕಟ್ಕೊಳ್ತಾ ಇದ್ದೆ.
ಹಾಗೆ ಬೆಳಗ್ಗೆನೆ ಕಂಕಣ ಮತ್ತು ಹೂವಿನ ಮಾಲೆ ಎಲ್ಲ ಕಟ್ಕೊಂಡು, ಹಾಗೆ ಬಿಲ್ವಪತ್ರೆದು ಮಾಲೆ ಕೂಡ ಕಟ್ಕೊಂಡು ಬರ್ತಿದ್ದೆ ಬೆಳಗ್ಗೆನೆ. ಯಾಕೆಂದರೆ ಸಂಜೆ ಆದರೆ ಆಗೋದಿಲ್ಲ, ಪಾಪು ಕೂಡ ಇರ್ತಾನೆ, ಸಂಜೆ ಸ್ವಲ್ಪ ಕೆಲಸ ಇರುತ್ತೆ. ಹಾಗಾಗಿ ಬೆಳಗ್ಗೆನೆ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡ್ಕೊಳ್ತಿದ್ದೆ. ಹಾಗೆ ನಾವೇನು ವರಲಕ್ಷ್ಮಿ ಹಬ್ಬ ಮಾಡೋದಿಲ್ವಲ್ಲ, ಹಾಗಾಗಿ ವರಲಕ್ಷ್ಮಿ ಹಬ್ಬನಾದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ತಾರೆ, ಅದನ್ನು ಬೆಳಗ್ಗೆ ಟೈಮ್ ಮಾಡ್ತಾರೆ. ಆದರೆ ದೀಪಾವಳಿ ಲಕ್ಷ್ಮೀ ಪೂಜೆನ ಆ ಮುಹೂರ್ತ ಯಾವ ಮುಹೂರ್ತ ಇದೆಯೋ ಆ ಟೈಮಲ್ಲಿ ಲಕ್ಷ್ಮೀ ಪೂಜೆ ಕೂಡ ಮಾಡ್ತಾರೆ. ತುಂಬ ವಿಶೇಷವಾಗಿರುತ್ತೆ. ಹಳ್ಳಿ ಕಡೆ 4-5 ದಿವಸ ಹಬ್ಬ ಇರುತ್ತೆ ದೀಪಾವಳಿ ಹಬ್ಬ, ತುಂಬ ವಿಜೃಂಭಣೆಯಿಂದ ಕೂಡ ಮಾಡ್ತಾರೆ. ಹಾಗಾಗಿ ನಾನು ಅಮಾವಾಸ್ಯೆ ಹಿಂದಿನ ದಿವಸ ಬಂದಿದ್ದು, ಅಂದರೆ ಸೋಮವಾರ ಬಂದೆ. ಆದರೆ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ನಿಮ್ಗೆ ಎಷ್ಟು ವಾಯ್ಸ್ ಕೇಳಿಸ್ತಿದೆ ಗೊತ್ತಿಲ್ಲ, ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ವಾಯ್ಸ್ ಓವರ್ ಕೊಡ್ತಿದ್ದೆ. ರಾ ವಾಯ್ಸ ಹಾಕೋಣ ಅಂತ ಅಂದ್ಕೊಂಡೆ. ಕೆಲವು ಟೈಮಲ್ಲೆಲ್ಲ ಅವರೆಲ್ಲ ಮಾತಾಡ್ತಾಯಿದ್ರು, ಹಾಗಾಗಿ ನಾನು ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಇನ್ನೇನು ಕಂಕಣ ಎಲ್ಲ ಕಟ್ಬಿಟ್ಟು ಎಲ್ಲ ಎತ್ತಿಟ್ಕೊಳ್ತಿದ್ವಿ. ಮಾವರು ಅಷ್ಟೇ ಬಾಳೆದಿಂಡು ಹಾಗೆ ಮಾವಿನ ತೋಪೆಲ್ಲ ಕಟ್ತಾಯಿದ್ರು. ಒಂಥರ ತುಂಬ ಚೆನ್ನಾಗಿತ್ತು. ಹಳ್ಳಿ ಕಡೆ ಪ್ರತಿಯೊಂದು ಪದ್ಧತಿನ ಕೂಡ ನಡೆಸ್ಕೊಂಡು ಬರ್ತಾ ಇರ್ತಾರೆ. ಇವತ್ತು ಅಮಾವಾಸ್ಯೆ ಆದರೆ ನಾಳೆ ಹಟ್ಟಿ ಪೂಜೆ ಅಂತ ಮಾಡ್ತಾರೆ, ಹಟ್ಟಿ ಲಕ್ಕೊಂಡು ಪೂಜೆ ಅಂತ ಮಾಡ್ತಾರೆ, ಅದೆಲ್ಲ ಇರುತ್ತೆ. ಅದನ್ನೆಲ್ಲ ನಿಮ್ಮ ಜೊತೆ ನಾನು ಆದಷ್ಟು ಶೇರ್ ಮಾಡ್ತೀನಿ. ಸ್ವಲ್ಪ ಊರಿಗೆ ಬಂದಿರೋದ್ರಿಂದ ವ್ಲಾಗ್ ಸ್ವಲ್ಪ ಡಿಲೇ ಆಗ್ಬೋದು, ಆದರೆ ಎಷ್ಟು ಸಾಧ್ಯನೋ ಹಳ್ಳಿ ಕಡೆ ಯಾವ ರೀತಿ ಹಬ್ಬ ಮಾಡ್ತಾರೆ ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಹಾಗೆ ನೋಡಿ, ಎಲ್ಲ ಕಂಕಣ ಕಟ್ಟಿ ಎತ್ತಿಟ್ಕೊಳ್ತಿದ್ದೀನಿ. ನಮ್ಮ ಪಾಪುನೂ ಅಷ್ಟೇ ಹೊರ್ಗಡೆ ಹೋಗಿದ್ದೆ, ಮಕ್ಕಳೆಲ್ಲ ಬರ್ತಿದ್ವಲ್ಲ ಅವ್ರ ಜೊತೆ ಎಲ್ಲ ಆಟ ಆಡ್ಕೊಳ್ತಾ, ಅಂದರೆ ಮನೇಲೇ ಇರ್ತಾ ಇಲ್ಲ, ಅಪರೂಪಕ್ಕೆ ಬಂದಿರೋದ್ರಿಂದ ಹೊರ್ಗಡೆ ಎಲ್ಲ ಆಟ ಆಡಬೇಕಲ್ವ, ಹಾಗಾಗಿ ಒಳಗೆ ಬಾ ಪಾಪು ಅಂತ ಎಷ್ಟು ಕರೆದ್ರೂ ಬರ್ತಾನೆ ಇರಲಿಲ್ಲ. ಅವರಂತೂ ಫ್ರೀಯಾಗಿ ಬಿಟ್ಟಿದ್ದೀನಿ ಅಂದರೆ ಸಾಕು, ಒಂದಲ್ಲಿ ಕೂಡ ನಿಲ್ತಿರ್ಲಿಲ್ಲ, ಯಾರು ಕರೆದ್ರೂ ಹೋಗ್ತಿರ್ಲಿಲ್ಲ. ಯಾರಾದ್ರು ಎತ್ಕೊಂಡು ಹೋಗೋದ್ರೆ ಸ್ವಲ್ಪ ಹೊತ್ತು ಆಟ ಮಾಡ್ತಾಯಿದ್ರು, ಕೆಲವು ಸರಿ ಸೈಲೆಂಟಾಗಿ ಇರ್ತಾಯಿದ್ರು. ಹಾಗಾಗಿ ಅವ್ರನ್ನ ಬಿಟ್ಬಿಟ್ಟು ನನಗೆ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡ್ಕೊಳ್ತಿದ್ದೆ. ಇನ್ನೇನು ಕಂಕಣ ಎಲ್ಲ ಕಟ್ಟಿ ಮುಗಿಸ್ಕೊಂಡೆ. ಹಾಗೆ ಚೆಂಡು ಹೂವಿನ ಮಾಲೆ ಎಲ್ಲ ಮಾಡಿದ್ರಲ್ವ, ಹಾಗಾಗಿ ಎಲ್ಲ ಉದಿಸ್ಲಿಗೆ ಹಾಗೆ ದೇವ್ರ ಫೋಟೋಕ್ಕೆಲ್ಲ ಹಾಕ್ತಾಯಿದ್ರು ಮಾವ. ತುಂಬ ಚೆನ್ನಾಗಿರುತ್ತೆ ಹಳ್ಳಿಗಳಲ್ಲಿ ಹಬ್ಬ ಆಚರಣೆ ಎಲ್ಲ ತುಂಬ ಗ್ರ್ಯಾಂಡಾಗಿ ಕೂಡ ಮಾಡ್ತಾರೆ. ಹಾಗೆ ನಾನು ಬಿಲ್ವ ಪತ್ರೆದು ಮಾಲೆ ರೀತಿ ಮಾಡ್ತಿದ್ದೆ. ಮಧ್ಯಾಹ್ನ ದೇವಸ್ಥಾನಕ್ಕೆ ಹೋಗಬೇಕು, ನಮ್ಮೂರ ಹತ್ರ ಇರೋಂಥ ತೀರ್ಥರಾಮೇಶ್ವರ ಅಂತ. ನಾನು ಹಳೆ ಬ್ಲಾಗಲ್ಲಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀನಿ. ಹಾಗಾಗಿ ಅಲ್ಲಿಗೆ ಹೋಗಬೇಕು ಅಂತೇಳಿ ಬೇಗ ಬೇಗನೆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅಮ್ಮ ಕೂಡ ಅಷ್ಟೇ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ರು ಅತ್ತೆ. ಹಾಗಾಗಿ ನನಗೆ ಹೊರಗಡೆ ಏನು ಕೆಲಸ ಇದೆ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಳ್ತಾ ಇದ್ದೆ ನಾನು. ನೋಡಿ, ಕಂಕಣ ಎಲ್ಲ ಕಟ್ಕೊಂಡು ರೆಡಿ ಮಾಡಿಕೊಂಡೆ. ಹಾಗೆ ಮಿಡ್ ನೈಟಲ್ಲಿ ವಾಯ್ಸ್ ಓವರ್ ಕೊಡ್ತಿರೋದ್ರಿಂದ ಸ್ವಲ್ಪ ಸ್ಲೋ ಆಗಿ ಮಾತಾಡ್ತಾ ಇದ್ದೀನಿ. ಪಾಪು ಕೂಡ ಮಲ್ಕೊಂಡಿದ್ರು. ಇನ್ನೇನು ಕಂಕಣ ಎಲ್ಲ ಕಟ್ಬಿಟ್ಟು ಹೂವಿನ ಮಾಲೆ ಎಲ್ಲ ಮಾಡಿ ಎತ್ತಿಟ್ಟಿದ್ದೀನಿ. ಹಾಗೆ ಬಿಲ್ವಪತ್ರೆ ಮಾಲೆ ಕೂಡ ರೆಡಿ ಮಾಡಿದೆ. ಇನ್ನೇ ನಾವು ಕೂಡ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೊರಡೋಣ ಅಂತ ರೆಡಿಯಾಗಿ ಹೊರಟಿದ್ದೀವಿ. ಮನೆ ಹತ್ರನೇ ಇರುವಂತಹ ನಾನು ಕೂಡ ಅಷ್ಟೇ, ನಾವೆಲ್ಲ ರೆಡಿ ಆಗಿಬಿಟ್ಟು ಹೊರಟ್ವಿ. ಅಮಾವಾಸ್ಯೆ ಆಗಲೇನೆ ದೇವಸ್ಥಾನ ಕೂಡ ವಿಶೇಷ ಪೂಜೆ ಕೂಡ ಇರುತ್ತೆ, ಹಾಗೆ ಪ್ರಸಾದ ಕೂಡ ಇರುತ್ತೆ. ಚಿಕ್ಕ ವಯಸ್ಸಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಪ್ರಸಾದಕ್ಕೋಸ್ಕರನೇ ಹೋಗ್ತಿದ್ವಿ. ಈಗ ದೇವಸ್ಥಾನಕ್ಕೆ ಮನಸ್ಪೂರ್ವಕವಾಗಿ ಭಕ್ತಿಯಿಂದ ಕೇಳ್ಕೊಳಕ್ಕೆ ಹೋಗ್ತೀವಿ. ಆದರೆ ಒಂಥರ ಮೆಮೊರೇಬಲ್ ಆಗಿ ಕೂಡ ಇರುತ್ತೆ. ಯಾಕಂದರೆ ದೇವಸ್ಥಾನಕ್ಕೆ ನಾವು ಹೋಗಬೇಕಾದ್ರೆ ಮುಂಚೆ ಹಾಗೆ ಆ ಸುಂದರವಾದ ಪರಿಸರ ಮಧ್ಯೆನೇ ಆ ದೇವಸ್ಥಾನ ಕೂಡ ಇದೆ. ತುಂಬ ಚೆನ್ನಾಗಿರುತ್ತೆ. ದಾವಣಗೆರೆ ಡಿಸ್ಟಿಕ್ ಬಂದು ಒಂದ್ಸರಿ ವಿಸಿಟ್ ಮಾಡೋಗಿ, ತುಂಬ ಚೆನ್ನಾಗಿ ಕೂಡ ಇರುತ್ತೆ ಆ ಪ್ಲೇಸ್ ನೋಡೋದು ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ, ಸುತ್ತ ಹಸಿರಿಂದ ಕೂಡಿದೆ. ಆದರೆ ಬೆಟ್ಟದ ಮಧ್ಯದಲ್ಲೇ ಪುಟ್ಟದಾಗಿ ದೇವಸ್ಥಾನ ಕೂಡ ಇದೆ, ತುಂಬ ವಿಶೇಷವಾಗಿದೆ. ಇನ್ನೇನು ದೇವಸ್ಥಾನ ಕೂಡ ರೀಚ್ ಆದ್ವಿ. ಹಾಗೆ ದೇವ್ರ ದರ್ಶನ ಮಾಡೋಣ ಅಂತ ಕೂಡ ಹೋದ್ವಿ. ದೇವ್ರ ದರ್ಶನ ಕೂಡ ಅಷ್ಟೇ, ದೇವರಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ನನ್ನ ನಾದಿನಿ ಕೂಡ ನಮ್ಮ ಜೊತೆಗೆ ಬಂದಿದ್ದರು. ನಮ್ಮ ಪಾಪು ಅಂದರೆ ತುಂಬ ಹಠ ಮಾಡ್ತಾಯಿದ್ದ. ಇನ್ನೇನು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ದೇವ್ರ ಪ್ರದಕ್ಷಿಣೆ ಹಾಕ್ಕೊಂಬಂದ್ವಿ. ಹಾಗೆ ನನ್ನ ನಾದಿನಿ ಒಂದು ಚಿಕ್ಕ ವೀಡಿಯೋ ಮಾಡಿಕೊಡ್ತಾಯಿದ್ದು. ತುಂಬ ಚೆನ್ನಾಗಿರುತ್ತೆ. ದೇವಸ್ಥಾನ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ಪರಿಸರ ಮಧ್ಯದಲ್ಲಿ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿತ್ತು. ಹಾಗೆ ಪ್ರಸಾದ ಕೂಡ ಇತ್ತು. ಅಮಾವಾಸ್ಯೆ ಅಮಾವಾಸ್ಯೆಗೆಲ್ಲ ಪ್ರಸಾದ ಇರುತ್ತೆ. ಹಾಗಾಗಿ ಪ್ರಸಾದ ತಿನ್ಕೊಂಬರೋಣ ಅಂತ ನಾನು, ನನ್ನ ನಾದಿನಿ ಮತ್ತು ನನ್ನ ಜೊತೆ ಮೈದ್ನ ಕೂಡ ಅವ್ರು ಬಂದಿದ್ರಲ್ವ, ತಿಂದ್ಬಿಟ್ಟು ಇನ್ನೇನು ಬಂದ್ವಿ ನೋಡಿ. ಹಾಗೆ ರಾ ವಾಯ್ಸ್ನ ಹಾಕ್ತೀನಿ, ತುಂಬ ಚೆನ್ನಾಗಿತ್ತು ನೇಚರ್ ಮಾತ್ರ ನೋಡೋದಕ್ಕೆ.
ಮುಸುಡಿ ಮಾಡ್ತೈತಿ.
ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಸಂಜೆ ಮನೆಗೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಸಂಜೆ ಲಕ್ಷ್ಮೀ ಪೂಜೆ ಮಾಡಬೇಕಾಗಿತ್ತು, ಹಾಗಾಗಿ ಎಲ್ಲ ಕೂಡ ಜೋಡಿಸ್ಕೊಂಡು ಲಕ್ಷ್ಮೀ ಪೂಜೆ ಕೂಡ ರೆಡಿ ಮಾಡ್ಕೊಂಡ್ವಿ. ನಾನೇ ಪೂಜೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ವರಲಕ್ಷ್ಮಿ ಹಬ್ಬ ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಟೈಮಲ್ಲಿ ವರಲಕ್ಷ್ಮಿ ಹಬ್ಬ ಮಾಡ್ತಾರೆ. ಆದರೆ ದೀಪಾವಳಿಯಲ್ಲಾದರೆ ಲಕ್ಷ್ಮೀ ಪೂಜೆ ಮಾಡೋಕ್ಕೆ ಅಂತ ಈವ್ನಿಂಗ್ ಹೇಳ್ತಾ ಹೇಳಿದರು ಮುಹೂರ್ತ. ಹಾಗಾಗಿ ಸಂಜೆ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆ ಅಂತ ಇರುತ್ತೆ, ಹಾಗಾಗಿ ಮಾಡ್ತಾಯಿದ್ದೀವಿ. ಲಕ್ಷ್ಮೀ ಪೂಜೆಗೆಲ್ಲ ಕೂಡ ರೆಡಿ ಮಾಡ್ಕೊಂಡ್ವಿ. ಇನ್ನೇನು ಎಡೆ ಕೂಡ ಅತ್ತೆ ಮಾಡಿ ರೆಡಿ ಮಾಡ್ತಾಯಿದ್ರು. ಸರಿ ಅಂತ ನಾನು ಪೂಜೆ ಕೂಡ ರೆಡಿ ಮಾಡ್ಕೊಳ್ತಿದ್ದೆ. ಪಾಪು ಕೂಡ ಅಷ್ಟೇ ಆಟಾಡ್ತಾಯಿದ್ರು ನನ್ನ ಜೊತೆ. ಅಂದರೆ ಪೂಜೆ ಮಾಡ್ತಿದ್ನಲ್ವ, ಹಾಗಾಗಿ ಸುಮ್ಮನೆ ಕುತ್ಕೊಳ್ತಾನೆ ಇರಲಿಲ್ಲ ಒಂತಲೂ. ನನ್ನ ಮೈದ್ನವ್ರು ಎತ್ಕೊಂಡು ಪಾಪ ಅವರೇ ವೀಡಿಯೋ ಕೂಡ ಮಾಡಿಕೊಡ್ತಾಯಿದ್ರು. ಇನ್ನೇನು ಪೂಜೆ ಕೂಡ ಎಲ್ಲ ರೆಡಿ ಆಗಿದೆ, ಇನ್ನೇನು ಪೂಜೆ ಕೂಡ ಮುಗಿಸ್ಕೊಬೇಕು. ಅಂದರೆ ನಮ್ಮ ಕಡೆ ಎಲ್ಲ ಕೆಲವು ಅಂಗಡಿ ಅಥವಾ ವ್ಯಾಪಾರಸ್ಥರೆಲ್ಲರೂ ಸೋಮವಾರ ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ರು. ಆದರೆ ನಮ್ಮೂರ ಕಡೆ ಮಂಗಳವಾರ ಸಂಜೆ ಮಾಡ್ತಾಯಿದ್ದೀವಿ. ಅಂದರೆ ಅಮಾವಾಸ್ಯೆ ಮುಗಿಯೋದ್ರೊಳಗಡೆ ಲಕ್ಷ್ಮೀ ಪೂಜೆ ಮಾಡಬೇಕು ಅಂದಿದ್ರು, ಹಾಗಾಗಿ ಮಾಡ್ತಾಯಿದ್ದೀವಿ. ಊರ ಕೆಲವು ಕಡೆ ಕೆಲವು ಥರ ಲಕ್ಷ್ಮೀ ಪೂಜೆ ಮಾಡ್ತಿದ್ರು. ಅಂದರೆ ಸೋಮವಾರ ಮಾಡ್ತಿದ್ರು, ನಾನು ಮಂಗಳವಾರನೇ ಮಾಡ್ತಾಯಿದ್ದೀವಿ. ಇನ್ನೇ ಎಲ್ಲ ಜೋಡಿಸಿ ಎಲ್ಲ ಕೂಡ ರೆಡಿ ಆಯಿತು. ಇನ್ನೇನು ಪೂಜೆ ಕೂಡ ಮುಗಿಸ್ಕೊಳ್ತಾ ಇದ್ದೀನಿ. ಮತ್ತು ಸಂಜೆ ಉಡೆ ತುಂಬ ಕೂಡ ಜನ ಕರೆದು ಬರೋಕ್ಕೆ ಹೋಗ್ಬೇಕಲ್ವ, ಹಾಗಾಗಿ ಅಮಾವಾಸ್ಯೆ ಮುಗಿಯೋದ್ರೊಳಗಡೆ ಬೇಗ ಬೇಗ ಪೂಜೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅದನ್ನೇ ಯಾವ ರೀತಿ ಮಾಡ್ತೀನಿ ಅಂತ ಕೂಡ ಶೇರ್ ಮಾಡ್ತಿದ್ದೀನಿ. ಅಂದರೆ ಹಳ್ಳಿ ಕಡೆ ಎಲ್ಲ ಯಾವ ರೀತಿ ಇರುತ್ತೆ, ಯಾವ ಟೈಮಿಂಗ್ಸ್ನಲ್ಲಿ ಮಾಡ್ತಾರೆ ಲಕ್ಷ್ಮೀ ಪೂಜೆ ಅಂತ. ಅಂದರೆ ನಮ್ಮನೇಲಿ ವರಲಕ್ಷ್ಮಿ ಹಬ್ಬ ಮಾಡದೇ ಇರೋ ಕಾರಣ ನಾನು ವರಲಕ್ಷ್ಮಿ ಹಬ್ಬ ಮಾಡಿಲ್ಲ, ಹಾಗಾಗಿ ಆ ವ್ಲಾಗ್ ಎಲ್ಲ ಹಾಕಿಲ್ಲ.
ತುಂಬ ವಿಶೇಷ ದೀಪಾವಳಿ ಹಬ್ಬ ಅಂದರೆ ಒಂದು ದಿವಸಕ್ಕೆ ಮುಗಿಯಲ್ಲ, ಹಳ್ಳಿ ಕಡೆ ಹಾಗೆ 4-5 ದಿವಸ ಹಬ್ಬ ಇರುತ್ತೆ.
ಲಕ್ಷ್ಮೀ ಪೂಜೆ ಅಂತ ಮಾಡ್ತೀವಿ. ಊರಲ್ಲಿ ಹಾಗಾಗಿ ಮೊದಲನೇ ದಿವಸ ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ಕೊಂಡ್ಬಿಡ್ತೀವಿ. ನಾನು ಯಾವ ಯಾವ ರೀತಿ ಇರುತ್ತೆ ಹಳ್ಳಿ ಕಡೆ ಹಬ್ಬ ಎಲ್ಲ ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ. ಆದರೆ ಬ್ಲಾಗ್ ಅಪ್ಲೋಡ್ ಮಾಡೋದು ಸ್ವಲ್ಪ ಡಿಲೇ ಆಗ್ತಿದೆ ಅಷ್ಟೇ. ಇನ್ನೇನು ಪೂಜೆ ಕೂಡ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಮಾವಾಸ್ಯೆ ಮುಗಿಯೋದ್ರೊಳಗಡೆ ಪೂಜೆ ಕೂಡ ಮಾಡ್ಕೊಬೇಕಾಯ್ತಲ್ವ, ಹಾಗಾಗಿ ಬೇಗನೆ ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಅಮಾವಾಸ್ಯೆ 4 ಗಂಟೆಗೆಲ್ಲ ಮುಗಿಯುತ್ತೆ ಅಂತ ಹೇಳಿದರು. ಅಂದರೆ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ ತಕ್ಷಣವೇ ಫ್ರೆಶ್ ಅಪ್ ಆಗಿಬಿಟ್ಟು ಸೀರೆ ಎಲ್ಲ ಉಟ್ಕೊಂಡು ಲಕ್ಷ್ಮೀ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ಅಂದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಮೇಲೆ ಲಕ್ಷ್ಮೀ ಪೂಜೆ ಮಾಡಬೇಕಾಗಿತ್ತು, ಯಾಕಂದರೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಲಕ್ಷ್ಮೀ ಪೂಜೆ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಾದಮೇಲೆ ಲಕ್ಷ್ಮೀ ಪೂಜೆ ಮಾಡೋಣ ಅಂತ ಕೂಡ ರೆಡಿ ಮಾಡ್ಕೊಂಡಿದ್ವಿ. ಅಮ್ಮ ಎಲ್ಲ ಅಡುಗೆ ಕೂಡ ರೆಡಿ ಮಾಡ್ಕೊಳ್ತಿದ್ರಲ್ವ, ನಾನು ಹಾಗಾಗಿ ಲಕ್ಷ್ಮೀ ದೇವ್ರಿಗೆ ಅಂತೇಳಿ ಎಲ್ಲ ಜೋಡಿಸ್ಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಪೂಜೆಗೆ ಅಂತೇಳಿ. ಹಾಗೆ ಪಾಪು ಕೂಡ ಅಷ್ಟೇ ತುಂಬ ಹಠ ಮಾಡ್ತಿದ್ರು. ಅವನ್ನ ಇಟ್ಕೊಂಡು ಒಬ್ಬಳೇ ಇದೆಲ್ಲ ಬೆಂಗಳೂರಲ್ಲಿ ಮಾಡೋಕ್ಕಾಗಲ್ಲ ಅಂತಲೇ ನಾನು ಲಕ್ಷ್ಮೀ ಪೂಜೆ ವರಲಕ್ಷ್ಮಿ ಹಬ್ಬ ಏನೂ ಮಾಡೋದಿಲ್ಲ. ಯಾವಾಗಲೂ ಅಷ್ಟೇ ಊರಿಗೆ ಬಂದುಬಿಟ್ಟೆ ಲಕ್ಷ್ಮೀ ಪೂಜೆ ಮಾಡ್ತೀನಿ. ಅಂದರೆ ಸದ್ಯಕ್ಕೆ ವರಲಕ್ಷ್ಮಿ ಹಬ್ಬ ಮಾಡೋ ಹಾಗಿಲ್ಲ ಮನೆಯಲ್ಲಿ ಅಂತ ಮಾಡ್ತಾಯಿಲ್ಲ. ಮೊದಲಿಂದನೂ ಪದ್ಧತಿಲೇ ಏನಾದರೂ ವರಲಕ್ಷ್ಮಿ ಹಬ್ಬ ಮತ್ತೆ ನಾವು ಸ್ಟಾರ್ಟಿಂಗಿಂದ ಮಾಡಬೇಕು ಅಂತಂದರೆ ಸ್ವಾಮಿನ ಕೇಳಿಬಿಟ್ಟು ಸಂಪ್ರದಾಯವಾಗಿ ಮಾಡಬೇಕಾಗುತ್ತೆ. ಹಾಗಾಗಿ ಸದ್ಯಕ್ಕೆ ವರಲಕ್ಷ್ಮಿ ಹಬ್ಬ ಮಾಡ್ತಿಲ್ಲ. ಸ್ವಲ್ಪ ಪ್ಲ್ಯಾನಿಂಗ್ ಎಲ್ಲ ಇದೆ, ಅದೆಲ್ಲ ಮುಗಿದ್ಮೇಲೆ ಸ್ವಾಮಿನ ಕೇಳಿಬಿಟ್ಟು ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೀವಿ. ನೋಡಿ, ಅವನ್ನ ಎಷ್ಟು ಸಿಕ್ಸಿದ್ರು ಕೂಡ ನಿಲ್ತಾನೆ ಇರಲಿಲ್ಲ, ಹಾಗೆ ಬೀಳ್ತಾಯಿತ್ತು. ಹಾಗಾಗಿ ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನೇನು ಅಮಾವಾಸ್ಯೆ ಮುಗಿಯೋದ್ರೊಳಗೆ ಪೂಜೆ ಕೂಡ ಮುಗಿಸ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಮನೇಲೇ ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀವಿ. ಉಡೆ ಎಲ್ಲ ತುಂಬೋದು ಸಂಜೆ ಟೈಮಲ್ಲಿ, ಹಾಗಾಗಿ ನಾನು ಪೂಜೆ ಎಲ್ಲ ಮಾಡ್ತಿದ್ನಲ್ವ, ಹಾಗಾಗಿ ಅಮ್ಮ ಕೂಡ ಕಂಕಣ ಕಟ್ತಾಯಿದ್ರು ನಮಗೆ. ಕಂಕಣ ಕಟ್ಬಿಟ್ಟು ಮುಂದಿನ ಪೂಜೆ ಕೂಡ ಮುಂದುವರಿಸ್ತೀನಿ. ಮೊದಲಿಗೆ ಕಂಕಣ ಕಟ್ಬಿಟ್ಟು ದೀಪಕ್ಕೆ ಮೊದಲು ಪೂಜೆ ಮಾಡ್ಕೊಂಡು ತದನಂತರ ಲಕ್ಷ್ಮೀ ಪೂಜೆ ಮಾಡ್ತೀವಿ ನಮ್ಮ ಕಡೆ. ಹಾಗೆ ಲಕ್ಷ್ಮೀ ಅಮ್ಮನ ಪೂಜೆ ಕೂಡ ಮಾಡ್ಕೊಳ್ತಾ ಇದ್ದೆ. ಕಂಕಣ ಕೂಡ ಕಟ್ಟಿಸ್ಕೊಂಡು ಪೂಜೆ ಮಾಡ್ಕೊಂಡು ಫಸ್ಟು. ಹಾಗಾಗಿ ಅಮ್ಮ ಲಕ್ಷ್ಮೀ ಪೂಜೆಗೆ ಅಂತೇಳಿ ಸಿಹಿ ಸಿಹಿ ಕೂಡ ಮಾಡಿದರು. ಶಾವಿಗೆ ಪಾಯಸ, ಅನ್ನ, ಸಾರು ಪ್ರತಿಯೊಂದು ಕೂಡ ಮಾಡಿದರು. ಹಾಗೆ ನಾಳೆ ಬೆಳೆ ಹಟ್ಟಿ ಲಕ್ಕಮ್ಮನ ಪೂಜೆ ಅಂತ ಮಾಡ್ತಾರೆ, ಹಾಗಾಗಿ ಅದಕ್ಕೂ ಎಲ್ಲ ರೆಡಿ ಮಾಡ್ಕೊಬೇಕಲ್ಲ, ಹಾಗಾಗಿ ಮಾವಿನ ತೋರಣ ಅದೆಲ್ಲ ಕಟ್ಕೊಬೇಕಾಗಿತ್ತು. ನೈಟೇ ಆ ಮಾವಿನ ತೋರಣ ಎಲ್ಲ ಕಟ್ಟಿ ಎತ್ತಿಟ್ಬಿಡ್ತೀವಿ. ಬೆಳಗ್ಗೆ ಅಂದರೆ ಆಗಲ್ಲ, ಸ್ವಲ್ಪ ಬೆಳಿಗ್ಗೆ ಬೇಗ ಪೂಜೆ ಮಾಡ್ಕೊಬೇಕು, ಹಾಗೆ ಅಭಿಷೇಕ ಎಲ್ಲ ಇರುತ್ತೆ. ಹಾಗಾಗಿ ಆ ಬ್ಲಾಗ್ನು ಕೂಡ ಅಷ್ಟೇ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಡಿಲೇ ಆಗ್ತಿದೆ ಬ್ಲಾಗ್ ಎಲ್ಲ ಅಪ್ಲೋಡ್ ಮಾಡೋದಕ್ಕೆ, ಏಕೆಂದರೆ ಊರಲ್ಲಿ ಇರೋದ್ರಿಂದ ಸ್ವಲ್ಪ ಕೆಲಸ ಕೂಡ ಇರುತ್ತೆ ಹಬ್ಬಕ್ಕೆ. ಹಾಗಾಗಿ ಬ್ಲಾಗ್ನೆಲ್ಲ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಆದಷ್ಟು ಪ್ರಯತ್ನ ಪಟ್ಟು ಬ್ಲಾಗ್ ಕೂಡ ಅಪ್ಲೋಡ್ ಮಾಡ್ತೀನಿ. ಒಂದು ಕಡೆ ಪಾಪು ಕೂಡ ಅಷ್ಟೇ, ಅವ್ರನ್ನೂ ಕೂಡ ಮುಖ ಎಲ್ಲ ತೊಳಸ್ಕೊಂಬಂದು ರೆಡಿ ಮಾಡಿ ಚೇರ್ ಮೇಲೆ ಕೂರಿಸಿದ್ದೆ. ತುಂಬ ಹಠ ಮಾಡ್ತಿದ್ದಾರೆ, ಅಮ್ಮ ಇಳಿಸು ನಾನು ಪೂಜೆ ಮಾಡ್ತೀನಿ ಅಂತ. ಕೆಳಗಡೆ ಬಿಟ್ಟರೆ ದೀಪ ಆರಿಸೋದು, ದೀಪ ಎಳೆಯೋದು, ಹೂ ಕೀಳೋದು, ಹಣ್ಣು ತೊಗೊಳ್ಳೋದು, ಅಲ್ಲಿ ದುಡ್ಡಿದೆ ಅದು ತೊಗೊಳೋದು ಮಾಡ್ತಾರೆ. ಹಾಗಾಗಿ ಅವ್ರನ್ನ ಚೇರ್ ಮೇಲೆ ಕೂರಿಸ್ಬಿಟ್ಟಿದ್ದೆ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿರು ಪಾಪು, ನಾನು ಪೂಜೆ ಮಾಡಿದ್ಮೇಲೆ ನಿನ್ನ ಕರಿತೀನಿ ಅಂತ ಹೇಳ್ತಿದ್ದೆ. ಆದರೆ ನಿಜವಾಗ್ಲೂ ತುಂಬ ಹಠ ಮಾಡ್ತಿದ್ದಾರೆ. ಹಾಗಾಗಿ ಆದಷ್ಟು ಪ್ರಯತ್ನ ಪಟ್ಟು ಅವ್ರನ್ನ ಕೂರಿಸ್ಬಿಟ್ಟು ಪೂಜೆ ಮಾಡ್ಕೊಳ್ತಿದ್ದೆ. ತುಂಬ ಡಿಸ್ಟರ್ಬೆನ್ಸ್ ಕೂಡ ಇದೆ. ಆದಷ್ಟು ಪ್ರಯತ್ನ ಪಟ್ಟು ಬ್ಲಾಗ್ ವಾಯ್ಸ್ ಓವರ್ ಕೊಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇನ್ನೇನು ಎಲ್ಲ ಕಡೆ ಪೂಜೆ ಕೂಡ ಮುಗಿಸ್ಕೊಂಡೆ. ನೈಟೇ ಹೂವಿನ ಮಾಲೆ ಎಲ್ಲ ಕಟ್ಟಿಟ್ಟಿದ್ವಲ್ವ, ಹಾಗಾಗಿ ಹೂವಿನ ಮಾಲೆ ಎಲ್ಲ ಕಟ್ಟೋದೇನಿಲ್ಲ, ಜಸ್ಟ್ ಮಾವಿನ ತೋರಣ ಮತ್ತು ಹೂವಿನ ಮಾವಿನ ತೋರಣ, ಹಾಗೆ ಕಾಚಿ ಕಡ್ಡಿ ಅಂತ ಸಿಗುತ್ತೆ, ಅದು ಬೇನಪ್ಪ ಅದನ್ನೆಲ್ಲ ಮಾಡ್ಕೊಬೇಕು. ಸಗಣಿಯಿಂದ ಮಾಡ್ತಾರೆ ಬೇನಪ್ಪ, ಅದನ್ನ ಬೆಳಗ್ಗೆ ಮಾಡ್ಕೊಳ್ತೀವಿ. ಈಗ ಏನಾದರೂ ಕಾಚಿ ಕಡ್ಡಿ ಅದನ್ನೆಲ್ಲ ಕಟ್ಕೊಂಡು ಮಾವಿನ ತೋರಣ ಎಲ್ಲ ಕಟ್ಕೊಂಡ್ಬಿಡ್ತೀವಿ ನೈಟೆ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಬೇಗ ಪೂಜೆ ಮಾಡ್ಕೋಬೇಕು, ಹಾಗೆ ಬೇಗನೆ ಅಭಿಷೇಕ ಕೂಡ ಹೋಗ್ಬೇಕು. ಅದಕ್ಕೋಸ್ಕರ ಅಂತಲೇ ನೈಟೇ ಆದಷ್ಟು ಎಲ್ಲ ಕೂಡ ಮಾಡಿಟ್ಟು ಮಲ್ಕೊಂಡ್ಬಿಡ್ತೀವಿ. ಮಲ್ಗೋದೇ ಮೇ ಬಿ ಲೇಟ್ ಆಗುತ್ತೆ ಅನಿಸುತ್ತೆ. ಇನ್ನೇ ನಾನು ಕೂಡ ಪೂಜೆ ಮುಗಿಸ್ಕೊಂಡೆ. ಇನ್ನೇನು ಅಮಾವಾಸ್ಯೆ ಮುಗಿಯೋದ್ರೊಳಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು 6, 6:30 ಒಳಗಡೆ ಹೋಗಿ ಎಲ್ಲರನ್ನೂ ಉಡಿ ತುಂಬಿಸ್ಕೊಳಕ್ಕೆ ಕರೆದು ಬರ್ತೀನಿ. ನಾನು ಅಷ್ಟೇ ನನ್ನ ನಾದಿನಿ ಅವ್ರ ಮನೆಗೆಲ್ಲ ಹೋಗ್ಬಿಟ್ಟು ಉಡಿ ತುಂಬಿಸ್ಕೊಂಡ್ಬಿಟ್ಟು ಬರ್ತೀನಿ. ನೋಡಿ, ಪೂಜೆ ಕೂಡ ಮುಗಿಸ್ತಿದ್ದೆ. ಪಾಪ ನನ್ನ ಮೈದ್ನ ಅವರೇ ಬ್ಲಾಗ್ ಕೂಡ ಮಾಡ್ತಾಯಿದ್ರು. ಟ್ರೈಪ್ಯಾಡ್ ಇದ್ದಿದ್ರೆ ನಾನು ಒಬ್ಬಳೇ ಮಾಡ್ಕೊಬೋದಿತ್ತು. ಟ್ರೈಪ್ಯಾಡ್ ಇಲ್ಲದಿರೋ ಕಾರಣ ಅವರೇ ವಿಡಿಯೋ ಎಲ್ಲ ಮಾಡಿಕೊಡ್ತಾಯಿದ್ರು. ನೋಡಿ, ಈ ಥರ ನಮ್ಮನೆ ಸಿಂಪಲ್ ಲಕ್ಷ್ಮೀ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ಮಾಡ್ತೀವಿ ಲಕ್ಷ್ಮೀ ಪೂಜೆನ. ವರಲಕ್ಷ್ಮಿ ಹಬ್ಬ ಒಂದು ಮಾಡಲ್ಲ, ಮನೆ ಕನ್ಸ್ಟ್ರಕ್ಷನ್ ಆದಮೇಲೆ ಮಾಡಬೇಕು ಅಂತ ಪ್ಲ್ಯಾನಿಂಗಲ್ಲಿದ್ದೀವಿ. ಸದ್ಯಕ್ಕೆ ಲಕ್ಷ್ಮೀ ಪೂಜೆ ಮಾತ್ರ ಮಾಡ್ತಾಯಿದ್ದೀವಿ. ಇನ್ನೇನು ಕಳಸಕ್ಕೂ ಅಷ್ಟೇ, ಕಳಸಕ್ಕೆಲ್ಲ ಅರ್ಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಅದು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಪೂಜೆ ಎಲ್ಲ ಆಯ್ತಲ್ವ, ಇನ್ನೇನು ಎಡೆ ಕೂಡ ರೆಡಿ ಮಾಡ್ತಾಯಿದ್ರು ಅಮ್ಮ. ಎಡೆ ಕೂಡ ಮಾಡ್ಕೊಂಬಿಟ್ಟು ಕಳಸಕ್ಕೆ ಪೂಜೆ ಎಲ್ಲ ಮುಗಿಸ್ಕೊಂಡಾದ ನಂತರ ಎಡೆ ಹಿಡಿದು ಹಣ್ಣು ಕಾಯೆಲ್ಲ ಹಿಡಿಬೇಕು. ಪಾಪು ಅವರು ಅಷ್ಟೇ ಊದ್ಬತ್ತಿ ಕೊಡು, ನಾನು ಬೆಳಗ್ತೀನಿ ತುಂಬ ಹಠ ಮಾಡ್ತಿದ್ರು. ಹಾಗಾಗಿ ಅವ್ರನ್ನೂ ಕೂಡ ಸಮಾಧಾನ ಮಾಡ್ತಾಯಿದ್ರು ಮೈದ್ನ ಅವರು. ಅಂದರೆ ಅವ್ರನ್ನೂ ನೋಡ್ಕೊಳ್ತಾ ನಾನು ಕೆಲಸ ಮಾಡಬೇಕು. ಚಿಕ್ಕ ಪುಟ್ಟ ಮಕ್ಕಳಿರೋ ಮನೇಲಿ ಸ್ವಲ್ಪ ಕಷ್ಟ ಅನಿಸುತ್ತೆ ಪ್ರತಿಯೊಂದು ಮಾಡೋಕ್ಕೆ ಕೂಡ. ಕೆಲವು ಟೈಮ್ ಸುಮ್ಮನೆ ಇದ್ಬಿಡ್ತಾರೆ, ಕೆಲವು ಟೈಮ್ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಏನೇನು ಕಳಸ ಕೂಡ ರೆಡಿ ಮಾಡಿಕೊಂಡೆ. ಪೂಜೆ ಕೂಡ ಮುಗಿಸ್ಕೊಂಡಲ್ವ, ಇನ್ನೇನು ಕಳಸ ಇಳಿದು ಹಣ್ಣು ಕಾಯೆಲ್ಲ ಹೊಡೆದ್ಬಿಟ್ಟು ಎಡೆ ಮಾಡಿದರೆ ಲಕ್ಷ್ಮೀ ಪೂಜೆ ಕೂಡ ಮುಗೀತದೆ. ಹಾಗೆ ವಿಶೇಷವಾಗಿರುತ್ತೆ ಕೆಲವೊಂದು ಟೈಮು ಲಕ್ಷ್ಮೀ ಪೂಜೆನ ಅಮಾವಾಸ್ಯೆ ದಿವಸನೇ ಮಾಡಿಬಿಡ್ತಾರೆ. ಸೋಮವಾರ ಕೆಲವರು ಮಾಡಿದರು, ನಾವು ಇವತ್ತು ಮಂಗಳವಾರ ಮಾಡ್ತಾ ಇದ್ದೀವಿ ಅಷ್ಟೇ. ಹಾಗಾಗಿ ಬೆಂಗಳೂರಲ್ಲೆಲ್ಲ ಆದರೆ ಸೋಮವಾರ ಲಕ್ಷ್ಮೀ ಪೂಜೆ ಮಾಡ್ತಾರೆ, ಊರಲ್ಲೆಲ್ಲ ಮಂಗಳವಾರ ಮಾಡಬೇಕು ಅಂದರು. ಅದು ಅಮಾವಾಸ್ಯೆ ಹೋಗೋದ್ರೊಳಗೆ ಮಾಡಬೇಕು ಅಂದಿದ್ರಲ್ವ, ಹಾಗಾಗಿ ಫಾಸ್ಟ್ ಫಾಸ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ ಲಕ್ಷ್ಮೀ ಪೂಜೆ. ಹಾಗೆ ಇನ್ನೇನು ಎಡೆ ಕೂಡ ಮಾಡಿ ಪೂಜೆ ಕೂಡ ಮುಗಿಸ್ಕೊಂಡೆ. ಎಲ್ಲರೂ ಕೂಡ ಅಷ್ಟೇ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಕಳಸಕ್ಕೆ ಕೂಡ ಉಡೆ ಮಾಡಬೇಕು, ಉಡೆ ಎಲ್ಲ ಕೊಡಬೇಕು, ಅಮ್ಮನವ್ರಿಗೂ ಕೂಡ ಉಡೆ ಇಡಬೇಕು. ಹಾಗಾಗಿ ಉಡೆಗೆ ಅಂತ ರೆಡಿ ಮಾಡ್ಕೊಳ್ತಿದ್ದೆ. ಉಡೆಯಲ್ಲಿ ಎಲೆ ಅಡಿಕೆ ಹಾಗೆ ಚಿಗಣಿ ತಂಬಿಟ್ಟು ಹೂವು ಬಾಳೆಹಣ್ಣು ಇಟ್ಕೊಳ್ತಾ ಇದ್ದೀನಿ. ಹಣ್ಣು ಕಾಯಿ ಕೂಡ ಅಷ್ಟೇ ಹೊಡಿಬೇಕು. ಇನ್ನು ಎಡೆ ಮಾಡಾದ ನಂತರ ಹಣ್ಣು ಕಾಯಿ ಎಲ್ಲ ಕೊಟ್ಕೊಳ್ತೀವಿ. ಅಂದರೆ ಫಸ್ಟು ಉಡೆ ಇಡಬೇಕು ಲಕ್ಷ್ಮೀ ಅಮ್ಮನಿಗೆ, ಹಾಗಾಗಿ ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಂಜೆಗೂ ಅಷ್ಟೇ ಬಂದವರಿಗೆಲ್ಲ ಉಡೆ ತುಂಬಬೇಕಲ್ವ, ಹಾಗಾಗಿ ಅದಕ್ಕೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಕೂಡ ಅಷ್ಟೇ ಪೂಜೆ ಮಾಡಿದರು ಮನೇಲಿ. ಪಾಪ ಕೂಡ ಅಷ್ಟೇ, ಅವನಿಗೆ ಉದ್ದಿನ ಕಡ್ಡಿ ಕೊಟ್ಟರೆ ಕೈಯಲ್ಲಿ ಬೆಳಗಲೇ ಇಲ್ಲ, ತುಂಬ ಹಠ ಮಾಡ್ತಾಯಿದ್ರು. ಹಾಗಾಗಿ ಕಳಸೇನು ಅವ್ರ ಹತ್ರ ಬೆಳಗ್ಸಲ್ಲ, ಹಾಗೆ ಉದ್ದಿನ ಕಡ್ಡಿ ಎಲ್ಲ ಬೆಳಗಿಸಿ ಆಶೀರ್ವಾದ ತಗೊಳಪ್ಪ ಅಂತ ಅಂದೆ. ಅದ್ಬಿಟ್ಟು ಅವರು ಕೂಡ ಆಶೀರ್ವಾದ ತಗೊಂಡ್ರು. ಇನ್ನೇನೆಲ್ಲ ಕೂಡ ರೆಡಿ ಆಯ್ತಲ್ವ, ಇನ್ನೇನು ಎಡೆ ಕೂಡ ರೆಡಿ ಆಯಿತು. ಇನ್ನೇನು ಪೂಜೆ ಕೂಡ ಮುಗಿಸ್ಕೊಂಡ್ರು. ಅಮ್ಮ ಕೂಡ ಅಷ್ಟೇ ಮೊದಲು ಲಕ್ಷ್ಮಿಗೆ ಉಡೆ ಕೊಟ್ಟಾದ ನಂತರ ನಮ್ಗೆ ಉಡೆ ತೊಗೊಬೇಕು ಅಂದಿದ್ರು. ಹಾಗಾಗಿ ಅಮ್ಮನವ್ರಿಗೆ ಫಸ್ಟ್ ಉಡೆ ಕೊಡ್ತಾ ಇದ್ದೀನಿ. ಮೊದಲಿಗೆ ಕಳಸಕ್ಕೆ ಉಡೆ ಕೊಟ್ಟಾದ ನಂತರ ಅಮ್ಮನವ್ರಿಗೆ ಕೂಡ ಉಡೆ ಕೊಡ್ತಾ ಇದ್ದೀನಿ. ಈಗ ಉಡೆ ಎಲ್ಲ ಕೊಟ್ಟ ಆದಮೇಲೆ ಕಳಸ ಕೂಡ ಬೆಳಗ್ಕೊಳ್ತಾ ಇದ್ದೀನಿ. ಕೊನೆಗೆ ನಾನು ಕಳಸ ಬೆಳಗ್ತೀನಿ. ಈಗ ಎಡೆ ಹಿಡಿತಾ ಇದ್ದೀನಿ. ದೀಪಕ್ಕೆ ಮತ್ತು ಲಕ್ಷ್ಮೀ ಅಮ್ಮನವ್ರಿಗೆ ಅಂತ ಎರಡು ಎಡೆ ಮಾಡಿದ್ವಿ. ಹಾಗಾಗಿ ಮೊದಲಿಗೆ ಅಮ್ಮನವ್ರಿಗೆ ಎಡೆ ಹಿಡಿದ್ಬಿಟ್ಟು ಆಮೇಲೆ ದೀಪಕ್ಕೆ ಕೂಡ ಎಡೆ ಇಟ್ಕೊಂಡ್ವಿ. ಯಾವಾಗಲೂ ನಮ್ಮ ಮನೇಲಿ ಅಷ್ಟೇ ಮೊದಲು ದೀಪಕ್ಕೆ ಪೂಜೆ, ತದನಂತರ ದೇವ್ರಿಗೆ ಪೂಜೆ ಮಾಡ್ತಾರೆ. ಹಳ್ಳಿ ಕಡೆ ಅದೇ ರೀತಿ ಅಂದ್ಕೊಂಡಿದ್ದೀನಿ. ಕೆಲವು ಕಡೆ ಕೆಲವು ಥರ, ಕೆಲವು ಕಡೆ ಹೂವು ಎಲ್ಲ ಪೂಜೆ ಎಲ್ಲ ಆದ ನಂತರ ದೀಪ ಕೂಡ ಹಚ್ತಾರೆ. ಆದರೆ ನಮ್ಮ ಕಡೆ ಮೊದಲಿಗೆ ದೀಪ ಹಚ್ಬಿಟ್ಟೆ ಮುಂದಿನ ಪೂಜೆ ಕೂಡ ಮಾಡ್ಕೊಳ್ತಾರೆ. ಕೆಲವು ಕಡೆ ಕೆಲವು ಥರ ಸಂಪ್ರದಾಯ ಇರುತ್ತೆ. ನಮ್ಮ ಕಡೆ ಮಾತ್ರ ಮೊದಲಿಗೆ ದೀಪಕ್ಕೇ ಪೂಜೆ ಆದ ನಂತರನೇ ದೇವ್ರಿಗೆಲ್ಲ ಪೂಜೆ ಮಾಡ್ತೀವಿ. ಇನ್ನೇನು ಹಣ್ಣು ಕಾಯೆಲ್ಲ ಒಡೆದ್ಬಿಟ್ಟು ಅದನ್ನು ಕೂಡ ಎಡೆ ಹಿಡಿದು ಅಮ್ಮನವ್ರಿಗೆ ಮನೆ ಸುತ್ತ ತೀರ್ಥ ಕೂಡ ಹಾಕ್ಬಿಟ್ಟು ಬಂದೆ. ಇನ್ನೇನು ಮನೆಯವರೆಲ್ಲರಿಗೂ ಕಂಕಣ ಕಟ್ಬಿಟ್ಟು ಅವರು ಕೂಡ ಪೂಜೆ ಮುಗಿಸ್ಕೊಂಡ್ರು. ಮನೇಲಿ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಕೊನೆಗೆ ಕಳಸ ಬೆಳಗ್ತಾ ಇದ್ದೀನಿ ಅಮ್ಮನಿಗೆ. ಬೇಗನೆ ಪೂಜೆ ಕೂಡ ಮುಗೀತು. ಇನ್ನೇನು ಸಂಜೆ ಉಡೆಗೆ ಅಂತೆಲ್ಲ ಅಮ್ಮ ಉಡೆ ಕೊಡಬೇಕಲ್ಲ, ಅವ್ರನ್ನೆಲ್ಲ ಕರೆದು ಬರೋಕ್ಕೆ ಹೋಗಿದ್ರು. ಹಾಗಾಗಿ ನಾನು ಕೂಡ ಉಡೆ ಎಲ್ಲ ಜೋಡಿಸಿ ಎತ್ತಿಟ್ಟಿದ್ದೀನಿ. ನಾನು ಕೂಡ ಅಷ್ಟೇ ಉಡೆ ತೊಗೊಂಬರಕ್ಕೆ ಹೋಗ್ತೀನಿ. ಮನೇಲಿ ಅಮ್ಮ ಉಡೆ ಕೊಡ್ತಾರೆ. ಅಟ್ಲೀಸ್ಟ್ ಮನೇಲಿ ಒಬ್ಬರಾದರೂ ಇರಬೇಕು, ಯಾಕಂದರೆ ನಾನು ಉಡೆ ತಗೊಳಕ್ಕೆ ಹೋದರೆ ಬಂದವರಿಗೆ ಅಮ್ಮ ಉಡೆ ಕೊಡ್ತಾರೆ. ಹಾಗಾಗಿ ನಾನೀಗ ನಾದಿನಿ ಮನೆಗೆ ಹೋಗೋಣ ಅಂತೇಳಿ ಹೊರಟಿದ್ದೀನಿ. ನಾದಿನಿ ಮನೇಲಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದೆ. ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ಅಷ್ಟೇ ತೊಗೊಂಡಿದ್ದು. ಇನ್ನೇನು ಅವರು ಕೂಡ ಉಡೆ ಕೊಟ್ಟು ಕೊನೆ ಕಳಸ ಬೆಳಗ್ಬಿಟ್ಟು ಪ್ರಸಾದ ಕೊಟ್ಟರು. ಇನ್ನೇನು ಅದನ್ನು ಕೂಡ ಎಲ್ಲ ತಿಂದ್ಬಿಟ್ರು.
ತೊಗೊಂಡ್ಬಿಟ್ಟು ಹೊರಟಿದ್ದೀನಿ. ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ಚಾನಲ್ ಹೊಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾವಾಗ ಸಪೋರ್ಟ್ ಮಾಡ್ತಾಯಿರಿ. Thank you for watching.